ಹಾಂ ನಾಗ ಆಯ್ತು ತಡಿ, ಬರ್ತೇನೆ, ಮಧ್ಯಾಹ್ನ ಬರ್ತೇನೆ, ಬರಾತೇನೆ. ಇಲ್ಲೊಂದು ಸ್ವಲ್ಪ ಕೆಲಸ ಐತಿ, ಅದನ್ನ ಮುಗಿಸ್ಕೊಂಡು ಬಂದು ಬರ್ತೇನೆ ಅಂತ.
ರೀ.
ಹೇಳ.
ನಾಗ್ಯಾರ ಮನೆಗೆ ಹೊಂಟವಿ, ಮತ್ತೆ ಫೋನ್ದಾಗ ಮಾತಾಡ್ತೀರಿ?
ನಾವು ನಾಗ್ಯಾನ ಮನೆಗೆ ಹೊಂಟಿಲ್ಲ. ಇಲ್ಲಿ ಕ್ಯಾರ್ಕಪ್ದಾಗ ಶಿವಾನಂದ್ ನೀರಲ್ಲಿ ಕಟ್ಟಿ ಅನ್ನೋರ್ದು ಒಂದು ಕೋಳಿ ಫಾರ್ಮ್ ಐತೆ, ನಾಟಿ ಕೋಳಿ ಇಲ್ಲೇ ಐತೆ ಅದು. ಬಾ.
ಅಲ್ರಿ, ನೀವು ನಾಗ್ಯಾರ ಮನೆಗೆ ಅಂದ್ರಲ್ಲ.
ಇಲ್ಲಿ ಕೋಳಿ ಫಾರ್ಮ್ ಐತಿ, ಅದ್ರೊಳಗೆ ಕೋಳಿ ಸಾಕ್ತಾರೆ, ನಾಟಿ ಕೋಳಿ. ಹಾಂ, ಅದನ್ನ ಸೇಲ್ ಮಾಡ್ತಾರೆ. ಮತ್ತು ನಮಗೆ ಏನಾರ ಹಬ್ಬಕ್ಕೆ ಗಿಬ್ಬಕ್ಕೆ ಬೇಕಾದ್ರೆ ಇಲ್ಲಿ ತೊಗೊಳಕ್ಕೆ ಬರ್ತೈತಿ.
ಓ ಹೌದ್ರಿ, ನಡ್ರಿ ಕೇಳೋಣ. ಹೆಂಗಾದ್ರೂ ಮುಂದೆ ಹಬ್ಬ ಐತಲ್ಲ, ತಗೊಳಕ್ ಬರ್ತೈತಿ.
ಹಾಂ ಬಾ.
ಇದ ಏನ್ರಿ ಕೋಳಿ ಫಾರ್ಮ್?
ಹ್ಞೂ, ಮತ್ತು ನಿನಗೆ ಕೋಳಿ ಕಾಣವಲ್ಲ ಇಲ್ಲಿ?
ಯಾರು ಇಲ್ಲ ಇಲ್ಲಲ್ರಿ.
ಏ ಅಲ್ಲಿ ಒಳಗಿರ್ಬೇಕು, ಕರಿತೇನೆ ತಡಿ. ಹೇಳ ಹೇಳ.
ಹೇಳ್ರಿ ಅಣ್ಣ.
ಕೋಳಿ ಬಗ್ಗೆ ಕೇಳಾಕ ಬಂದಿದ್ದೀವಣ್ಣ ನಾವು ಸ್ವಲ್ಪ. ಅಂದ್ರೆ ನಮಗೆ ಬೇಕಾಕಾವ ಈಗ ಮುಂದೆ ಹಬ್ಬಕ್ಕೆ, ಅದನ್ನ ಕೇಳಾಕ ಬಂದಿದ್ದೀವಿ. ನೀವು ಹೆಂಗೆ ಸಾಕ್ತೀರಿ, ಹೆಂಗೆ ಸೇಲ್ ಮಾಡ್ತೀರಿ ಅಂತ ಹೇಳಿ.
ಆಯ್ತು ಬರ್ರಿ ಅಣ್ಣ, ಒಳಗೆ ಬರ್ರಿ, ಒಳಗಡೆ ಬರ್ರಿ ಅಣ್ಣ.
ಹಾಂ ಬಾ. ಇವು ದೊಡ್ಡ ಕೋಳಿನ ನಾವು?
ಹಾಂ, ಇವು ದೊಡ್ಡ ಕೋಳಿ ಅಣ್ಣ.
ಒಳಗೂ ಅದಾವಣ ನಾ ಇಲ್ಲಿ?
ಹಾಂ, ಒಳಗಡೆ ಸಣ್ಣ ಮರಿ ಅದಾವಣ್ಣ.
ಹಾಂ, ತೋರ್ಸ್ ನಡಿಯ ನಾವು.
ಹಾಂ ಬರ್ರಿ.
ಇವ ಅಣ್ಣ ಅವು ನಾಟಿ ಕೋಳಿ.
ಹಾಂ, ಇವಣ್ಣ ನಾಟಿ ಕೋಳಿ ಮರಿ.
ಹಾಂ ಹಾಂ, ಎಷ್ಟು ವಯಸ್ಸಿನ ಅದಾವಣ್ಣ ಈಗವ?
ಇವು 2 ತಿಂಗಳದ್ದು ಅದಾವಣ್ಣ ಮರಿ ಈಗ.
2 ತಿಂಗಳು. ಅವು ಹೊರಗಿನವ?
ಅವು 5 ತಿಂಗಳದ್ದು ಅದಾವಣ್ಣ.
5 ತಿಂಗಳದ್ದು.
ಹಾಂ, 5 ತಿಂಗಳದ್ದು ಅಣ್ಣ.
ಹಾಂ ಹಾಂ ಹಾಂ. ಈಗ ನಾ ಏನು ಕೇಳಲ್ಲ ನಿನಗೆ, ನೀನ ನನಗೆ ತಿಳಿಸಿಬಿಡು.
ಹಾಂ
ಹಾಂ ಹಾಂ.
ಹಾಂ ಹಾಂ. ನಮಸ್ಕಾರ, ನನ್ನ ಹೆಸರು ಶಿವಾನಂದ್ ಅಂತ, ಕ್ಯಾರ್ಕಾಪ್ ಗ್ರಾಮ, ಧಾರವಾಡ ತಾಲೂಕು, ಧಾರವಾಡ ಜಿಲ್ಲಾ. ಕೋಳಿ ನಾಟಿ ಕೋಳಿ ಸಾಕಾಣಿಕೆ ಮಾಡತ್ತ ನಾ 7 ವರ್ಷ ಆತು ನಾ ಸಾಕಾಣಿಕೆ ಮಾಡಾಕತ್ತ. ಫಸ್ಟ್ DP cross ಮಾಡ್ತಿದ್ದೆ ನಾ. DP cross ಏನನ್ನತ್ರ ಮಂದಿ ಅಷ್ಟು ಬೈಲರ್ ಫುಡ್ ಹಾಕಿ ಮೇಯ್ಸ್ಬೇಕು, ಇದು ಅಷ್ಟು ನ್ಯಾಚುರಲ್ ಆಗಿ ಬರತ್ತಿಲ್ಲ ಫುಡ್ ಕೋಳಿ ಅಂತ ಏನಾಗತ್ರ. ಅದರ ಸಂಬಂಧ ಈಗ ಜವಾರಿ ನಾಟಿ ಕೋಳಿ ಸಾಕಾಣಿಕೆ ಮಾಡತ್ತ ನಾನು. ನಾ ಫಸ್ಟ್ DP cross ಮಾಡ್ತಿದ್ದೇನ. DP cross ಯಾವ ಥರ ಅಂತಂದ್ರೆ, ಫಸ್ಟ್ ನಾ ಈಗ ಒಂದು 3 ತಿಂಗಳೂ ತಮ್ಮಂದು ಮೇಯ್ಸಿದ್ರು ಒಂದು ದಿವ್ಸಲಿಂತ ತಮ್ಮಂದು 3 ತಿಂಗಳು ಮಟನು ಬೈಲರ್ ಫುಡ್ ಹಾಕ್ಬೇಕು. ಇದು ಜವಾರಿ ಕೋಳಿ ಆ ಥರ ಅಲ್ಲ. ಇದು 1 ತಿಂಗಳ ಫುಡ್ ಹಾಕಿ ಮೇಯ್ಸಿದೆ ಅಂತಂದ್ರೆ ಇನ್ನು 3-4 ತಿಂಗಳ ಕಾಯಿಪಲ್ಲೆ, ಜೋಳ, ಗೋಧಿ ಹಿಂಗೆ ಈ ಥರ ಕಾಳು ಹಾಕಿ ಮೇಯ್ಸಿದ್ರೆ ಇದು ನ್ಯಾಚುರಲಾಗಿ ಬರ್ತೈತಿ 5-6 ತಿಂಗಳ ಮಟಾನು. ಇದು DP cross ಆ ಥರ ಅಲ್ಲ. DP cross ಹೆಂಗಂತ ಒಂದು ದಿವ್ಸಲಿಂತ್ರನು 3 ತಿಂಗಳ ಮಟಾನು, 3 ತಿಂಗಳು ಬಿಡ, ಇದು 6 ತಿಂಗಳು ಬಿಡ, 3 ತಿಂಗಳು ಬಿಡು. DP cross ಹೆಂಗಂದ್ರೆ 3 ತಿಂಗಳ ಮಟಾನು ಫೀಡ್ ಹಾಕಿ ಬೈಲರ್ ಫೀಡ್ ಹಾಕಿ ಮೇಯ್ಸ್ಬೇಕು. ಇದು ಜವಾರಿ ಕೋಳಿ ಹಂಗಲ್ಲ, 1 ತಿಂಗಳು ಹಾಕಿ ಅಷ್ಟು ನೀವು ಮೇಯ್ಸಿದೆ ಅಂತಂದ್ರೆ ಇನ್ನು ನಾ 5 ತಿಂಗಳು ಬೇಕಾದಂಗೆ ನ್ಯಾಚುರಲ್ ಹೊರಗೆ ಬಿಟ್ಟು ಮೇಯಿಸ್ಬೋದು. ಕಾಯಿಪಲ್ಲೆ ಗೀಪಲ್ಲೆ ಎಲ್ಲ ಹಾಕಿ ಮೇಯಿಸ್ಬೋದು. ಇದು DP cross ಹೊರಗಡೆ ಬಿಟ್ಟು ಮೇಯ್ಸಿದ್ರೆ ವೇಟ್ ಲಾಸ್ ಆಗೋದು, ಪುಚ್ಚ ಹೋಗೋದು, ಈ ಥರ ಆಗ್ತೈತೆ. ಅದರ ಸಂಬಂಧ ಮಂದಿ ಏನಾಕತ್ರ ನನಗೆ ಸರಿ ಬರತ್ತಿಲ್ಲ ಅಂತೇಳಿ ಕಂಪ್ಲೀಟ್ ಬರಾಕತ್ತ. ಅದರ ಸಂಬಂಧ ಇದು ಬೇಡ ಬೇಡ ಅಂತೇಳಿ ಅದು ಬಿಟ್ಟೆ. ಅದು ಬಿಟ್ಟು ಕಾಸ ಈಗ ಇದು ಜವಾರಿ ಕೋಳಿ ಸ್ಟಾರ್ಟ್ ಮಾಡಿದ್ದೆ ನಾ. ಜವಾರಿ ಕೋಳಿ ಯಾರೂ ಏನೂ ಒಂದು ಕಂಪ್ಲೇಂಟ್ ಇಲ್ಲ, ಏನಿಲ್ಲ. ಹೊಳ್ಳಿ ಚಲೋ ಬರ ಆದತ್ತೆ, ಏನು ಭಾರಿ ನೈಸ್ ಬರ ಆದತ್ತೆ, ಮಾಲ ಚಲೋ ಬರತ್ತೆ ಅಂತೇಳಿ ಸೇಮ್ ಊರಾಗ ಫಸ್ಟಿಗೆ ಇರ್ತತ್ತಲ್ಲ ಕೋಳಿ, ಅದಕ್ಕೆ ಇದಕ್ಕೆ ಏನು ಪರಕಿಲ್ಲ, ಎರಡು ಸೇಮ್ ಬರತ್ತೆ ಅಂತ ಹೇಳತ್ತನ. ನ್ಯಾಚುರಲ್ ಆಗಿ ಬರತನ.
ಹೆಂಗಣ್ಣ?
ಅದ್ರದ್ದು DP cross ಅದನ್ನ.
ಇಲ್ಲ ಇಲ್ಲ, ಜವಾರಿ ಕೋಳಿ.
ಜವಾರಿ ಕೋಳಿ ಫುಡ್ನ, ಜವಾರಿ ಕೋಳಿದ ಫಸ್ಟ್ ಒಂದು ತಿಂಗಳ ಮಟ್ಟ ಅಷ್ಟೇ ಇದನ್ನು ಬೈಲರ್ ಫುಡ್ ಹಾಕಿ ಮೇಯ್ಸೋದನ್ನ.
ಆಮೇಲೆ?
ಆಮೇಲೆ ಪೂರ ಕಾಳು ನ್ಯಾಚುರಲ್ ಆಗಿ ಕಾಳು ಇರತ್ತಲ್ಲ, ಕಾಳು ಒಡಿಸ್ ಕಾಸು ಕಾಳು ಹಾಕೋದನ್ನ. ಕಾಳು ಹಾಕೋದು ಹಾಂ, ಈಸಿಯಾಗಿ ಸಿಗ್ತೈತಿ.
ಅಂದ್ರೆ ಈಸಿಯಾಗಿ ಸಿಗ್ತೈತೆ ನಮಗೆ.
ಹೊಳ್ಳೆ ನಮಗೆ ರೇಟು ಕಮ್ಮಿ ಆಗ್ತೈತಿ. ಹೊಳ್ಳೆ ಬೈಲರ್ ಫುಡ್ ಆದ್ರೆ ತುಟ್ಟಿ ಭಾಳ, ಇದು ಕಾಳು ಆದ್ರೆ ರೇಟ್ ಕಮ್ಮಿ. ಹೊಳ್ಳೆ ಕಾಯಿಪಲ್ಯ ಮಾರ್ಕೆಟ್ ಒಳಗೆ ಕಾಯಿಪಲ್ಯ ಇರತ್ತಲ್ಲ, ವೇಸ್ಟೇಜ್ ಕಾಯಿಪಲ್ಯ ಆದ ಬಿದ್ದಿರತ್ತಲ್ಲ, ವೇಸ್ಟ್ ಕಾಯಿಪಲ್ಯ ತೊಗೊಂಬಂದು ಕಾಸು ಹಾಕೋದನ್ನ. ಉಳ್ಳಾಗಡ್ಡಿ ವೇಸ್ಟ್, ಉಳ್ಳಾಗಡ್ಡಿ ರೇಟ್ ಕಡಿಮೆ ಅದ, ಉಳ್ಳಾಗಡ್ಡಿ ತೊಗೊಂಬಂದು ಹಾಕೋದು. ಹೊಳ್ಳಿ ಸಾಲಿ ಒಳಗಡೆ ಮುಸುರಿ ಚಲ್ಲಿ ಇರ್ತಾರಲ್ಲ, ಅದು ಸ್ವಲ್ಪ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಕಾಸು ಒಂದು ಸೈಡ್ ಏನಾರ ಬ್ಯಾರಲ್ ಗಿರಲ್ ಇಡೋದನ್ನ, ಸಣ್ಣ ಬ್ಯಾರಲ್. ಆ ಸಣ್ಣ ಬ್ಯಾರಲ್ ಇಟ್ಟು ಕಾಸು ಸಣ್ಣ ಬ್ಯಾರಲ್ನ್ಯಾಗ ಅವ್ರಿಗೆ ಹಾಕಿ ಹೇಳಿ ಹಾಕ್ರಿ ಇದ್ರೊಳಗೆ ನಾ ತೊಗೊಂಡು ಹೋಗ್ತಾನೆ ಅಂತ ಹೇಳಿ ಬರೋದು.
ಸ್ಟಾಕ್ ಮಾಡ್ಕೊಂಡು ತೊಗೊಂಬಂದು.
ಸ್ಟಾಕ್ ಮಾಡ್ಕೊಂಡು ಕಾಸು ಅದನ್ನು ತೊಗೊಂಬಂದು ಒಂದು ಟೈಮ್ ಅದನ್ನು ಹಾಕೋದು. ಹೊಳ್ಳಿಗೆ ಹೋಟೆಲ್ ಗಿಟೆಲ್ ಇರ್ತಾವೆ, ಹೋಟೆಲ್ ಮುಸುರಿ ಗಿಸ್ರಿ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು ಅವ್ರಿಗೆ ತೊಗೊಂಬಂದು ಕಾಸು ಅದನ್ನು ಹಾಕೋದು. ಹೊಳ್ಳೆ ಕಾಯಿಪಲ್ಯ ಹಾಕೋದು. ಕಾಯಿಪಲ್ಯ ಹಾಕೊಡಿ ಅಂದ್ರೆ ನ್ಯಾಚುರಲ್ ಆಗಿ ಬರ್ತೈತನ. ನ್ಯಾಚುರಲ್ ಆಗಿ ಬಂತಂತಂದ್ರೆ ನಾ ಹೊಳ್ಳೆ ಸೈನಿಂಗ್ ಬರ್ತೈತಿ. ಹೊಳ್ಳೆ ಮಾಲ ಇದು ಯಾವಾಗಾರ ಒಂದೊಂದು ಸಲ ಇದು ಏನಪ್ಪ ಅದ ಶೇಂಗಾ ಹಿಂಡಿ ಹಾಕೋದನ. ಶೇಂಗಾ ಹಿಂಡಿ ಹಾಕಿದ್ರೆ ಅದಕ್ಕೂ ಭಾರಿ ಪುಚ್ಚ ಗಿಚ್ಚ ಭಾರಿ ಬರ್ತೈತನ, ನೈಸಿಂಗ್ ಬರ್ತೈತೆ, ಅದು ಮಾಲ ಚಲೋ ಬರ್ತೈತನ. ಹೊಳ್ಳೆ 6 ತಿಂಗಳ ಮಟ್ಟ, 5 ತಿಂಗಳ 6 ತಿಂಗಳಿಗೆ ಅಂದ್ರೆ ಸೇಲ್ ಮಾಡ್ಬೇಕು ನಾ ಇದು. ಅದ್ರ ಮ್ಯಾಲೆ ಇಟ್ಕೊಂಡು ಬರ್ತೈತನ, ಅದ್ರ ಮ್ಯಾಲೆ ಇಟ್ಕೊಂಡ್ರೆ ಏನಾಗಲ್ಲ, ಚಲೋ ಬರ್ತೈತಿ, ಬಲಿತೈತಿ, ಭಾರಿ ಆಕೈತಿ. ಆದ್ರೆ ನಮಗೆ ಲಾಸನ ಅದ. ಅದ್ರ ಮ್ಯಾಲೆ ರೇಟ್ ಮಾರಕ್ಕೆ ಹೋದ್ರೆ 6 ತಿಂಗಳ ಒಳಗೆ ನಾ ಮಾರ್ಕೊಂಡಿದ್ದೆ ಅಂತಂದ್ರೆ ನನಗೆ ಅದ್ರ ರೇಟಿಗೆ ಹೋಗ್ತತನ. ಹುಂಜ 600, 500, 600, 700 ರೂಪಾಯಿ ಹೋಗ್ತತನ. ಇದು ಕೋಳಿ 300, 400 ರೂಪಾಯಿ ಹೋಗ್ತತನ. ಇದು ಒಂದು ದಿವ್ಸದ ಮರಿ ತೊಗೊಂಡ್ ಕಾಸು ಅವ ಮಾರಿದ್ರು, ಒಂದು ದಿವ್ಸದ ಅನುಭವ ಇದ್ದಾವ ಅಂತಂದ್ರೆ ಒಂದು ದಿವ್ಸದ ಮರಿ ತೊಗೊಂಡ್ ಕಾಸು 6 ತಿಂಗಳ ಮಟ್ಟ ಇಟ್ಕೊಂಡು ಮಾರಿದ್ರು ಅವಂಗ ಅದ್ರೊಳಗೆ ಇನ್ನೂ ಲಾಭ ಸಿಗ್ತೈತಿ. ಈಗ ನಾ ಒಂದು ತಿಂಗಳ ಮರಿ ನನಗೇನು ಅನುಭವ ಇಲ್ಲಪ್ಪ, ಏನಿಲ್ಲ, ನನಗೆ ನೀವು ಏನು ಹೆಂಗೆ ಕೊಡ್ತಿರೋ ಗೊತ್ತಿಲ್ಲಪ್ಪ, ನನಗೆ ಅನುಭವ ಇಲ್ಲ ಇದ್ರ ಬಗ್ಗೆ ಅಂತಂದ್ರೆ ನಾ ಅದ್ರ ಬಗ್ಗೆ ಅವರಿಗೆ ಒಂದು ತಿಂಗಳ ಮರಿತು, ಒಂದು ತಿಂಗಳು ಒಂದು ಅಂದ್ರೆ 3 ಡೋಸ್ ಇರ್ತಾವಣ, 3 ವ್ಯಾಕ್ಸಿನ್ ಹಾಕ್ತಾನೆ ಅವನ.
ಅದ್ರ ಬಗ್ಗೆ ತಿಳಿಸ್ತೀರಿ ನೀವು.
3 ವ್ಯಾಕ್ಸಿನ್ ಹಾಕಿ ಒಂದು 8 ದಿವಸ ಇಟ್ಕೊಂಡು ಕಾಸು ಒಂದು ತಿಂಗಳ ಮಟ್ಟ ಅಂದ್ರೆ ಕರೆಕ್ಟ್ ಬರ್ತೈತನ ಕೋಳಿ. ಒಂದು ತಿಂಗಳಿಗೆ ಅಂತಂತಂದ್ರೆ ಅವ್ರಿಗೆ ಕೋಳಿಗೆ ಸೇಲ್ ಮಾಡ್ತಾನ. ಅವ್ರು ಒಂದು 2 ದಿವಸ, ಒಂದು 4-5 ದಿವಸ, ಒಂದು ಚೀಲ 2 ಚೀಲ ಆಗೋ ಮಟ್ಟ ಬೈಲರ್ ಫುಡ್ ಹಾಕ್ತಾರನ. ಅದಾದ್ಮೇಲೆ ಅವ್ರು ಪೂರ ಕಾಳು ಕಡಿ ಕಾಯಿಪಲ್ಯ ಹೊರಗಡೆ ಬಿಟ್ಟು ಮೇಯ್ಸ್ತಾರನ. ಹೊರಗಡೆ ಬಿಟ್ಟು ನೈಟ್ ಟೈಮ್ ಒಳಗೆ ಹಾಕೋದು, ಹೊರಗಡೆ ಬಿಟ್ಟು ತಾನ ಚಲೋ ಆಗ್ತೈತನ, ಹೋಗೋದು ಬರೋದು ತಾನ ಮಾಡ್ತದ. ಅದಾದ್ಮೇಲೆ ನಾವು ಈಗ ರೇಟ್ ನನಗೆ ಎಲ್ಲಿ ಸೇಲ್ ಆಗೈತಿಲ್ಲಪ್ಪ ಅಂತಂತಂದ್ರೆ ಈಗ ನಮಗಾದ್ರೆ ನಾವು ಸೇಲ್ ಮಾಡೋದು ಅಂತಂದ್ರೆ ಕೆಜಿ ಗಟ್ಟಲೆ ತೊಗೊಂಡು ಮಾಡ್ತೇವನ. ಅವರಿಗೆ ಎಲ್ಲ ಖರ್ಚಿದೆ ಅಷ್ಟಲ್ಲ, ಅಷ್ಟು ಪೂರ ಖರ್ಚು ಮಾಡಿದ್ರು ಭಾಳ ಅಂತಂದ್ರೆ 220 ರೂಪಾಯಿ ಬೀಳ್ತೈತೆ ನಾ ಒಂದು ಕೆಜಿಗೆ ಅವ್ರಿಗೆ ಬೆಳ್ಸಾಕ. ಅವ್ರು ನಾವು ತೊಗೊಳ್ಳೋದು ಅವ್ರಿಗೆ ಲಾಭ ಅಂದ್ರೆ 260, 280, 300 ಹಿಂಗೆ ಕೆಜಿ ತೊಗೋತೇವನ ನಮ್ಮ ಕಡೆ ತೊಗೊಳ್ಳೋದಾದ್ರೆ, ನಾವು ಸೇಲ್ ಮಾಡೋದಾದ್ರೆ. ಅವ್ರಾಗೆ ಸೇಲ್ ನನಗೆ ಸೇಲ್ ಮಾಡ್ಕೋತಾನೆ ಅಂತಂತಂದ್ರೆ ಒಂದು ಹುಂಜ ಒಂದು ಪೀಸ್ ಗಟ್ಟಲೆ ಮಾಡ್ತಾರೆ ಅವ್ರು. ಒಂದು ಹುಂಜಕ್ಕೆ 600, 700, 500, 500 ರೂಪಾಯಿ ಮಾರಿದ್ರು ಅವ್ರಿಗೆ ಲಾಸ್ ಇಲ್ಲ. ಒಂದು ಕೋಳಿ 300, 350, 400 ರೂಪಾಯಿ ಮಾರಿದ್ರು ಅವ್ರಿಗೆ ಲಾಸ್ ಇಲ್ಲ.
ಅವ್ರಿಗೆ 300 400 ಇಂತ್ರ ಮಾರಿದ್ರು ಅವ್ರಿಗೆ ಲಾಸ್ ಇಲ್ಲ. ಒಂದೊಂದು ಪೀಸ್ ಹಿಂಗೆ ಅಲ್ಲಿ ಇಲ್ಲಿ ಮಾರ್ಕೆಟ್ನಾಗ ಅಡ್ಡಾಡಿ ನಾ ಯಾರು ಇಷ್ಟು ದಿವಸ ಆದ್ರೂ ನಮಗೆ ಯಾರೂ ಕೊಟ್ಟಿಲ್ಲ, ನಮಗೆ ಯಾರೂ ಕೊಡೋದಿಲ್ಲ, ಕಮ್ಮಿ ಯಾರೂ ಕೊಡೋದಿಲ್ಲ, ಭಾಳ ಕಮ್ಮಿ ಅನ್ನ.
ವಾಪಸ್ ಕೊಟ್ಟಿಲ್ಲ ಸಾಕಿ ನೀವ ತಗೋರಿನ ಅಂತ ಹೇಳಿ.
ಹಾಂ, ಅವರ ನಾನೇ ಮಾರ್ಕೋತಾನ ಅಂತೇಳಿ ಅವರ ಮಾರ್ಕೋತಾರನ, ಭಾಳ ಕಮ್ಮಿ ಅನ್ನ ನಮಗೆ ಕೊಡೋದು.
ಹಾಂ ಹಾಂ ಹಾಂ
ಎಲ್ಲಿ ತೋರಿ ನನಗೆ ಅದು ರೇಟ್ ಅಂದ್ರೆ ನಮ್ದು ರೇಟ್ ಕಮ್ಮಿ ಆಗ್ತದಲ್ಲ, ನಾವು ತೊಗೊಂಬಂದು ನಾವು 1 ರೂಪಾಯಿ ಇಟ್ಕೊಂಡು ಮಾರಾರಣ ಅವ್ರ ಕಡೆಯಿಂದ ತೊಗೊಂಬಂದು ಕಾಸ.
ಹಾಂ ಹಾಂ
ಅವ್ರು ಏನು ಮಾಡ್ತಾರನ, ನಾನು ಇಲ್ಲ ತೋರಿ ನಾನು ಮಾರ್ಕೋತಾನಂತೆ ಇಷ್ಟು ದಿವಸ ಆದ್ರೂ ಯಾರು ಕೊಟ್ಟೇ ಇಲ್ಲ ನಮಗೆ.
ಹಾಂ ಹಾಂ
ಯಾರೋ ಎಲ್ಲೋ ಅಕಲ್ಪ ಏನೋ ಇದ್ರೆ ನಾವು ಅವ್ರವ್ರಿಗೆ ಇದ್ರೆ ಹಚ್ಕೊಟ್ಬಿಡ್ತೇವೆ. ನಾವು ಸ್ವಲ್ಪ ಅವ್ರು ತುಂಬಿಸ್ಕೊಳ್ಳೋ ಇರ್ತಾರಲ್ಲ ಅವ್ರಿಗೆ ಹಚ್ಕೊಟ್ಬಿಡ್ತೇವೆ ನಾ.
ಹಾಂ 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 ಅಂದ್ರೆ ಸೇಲ್ ಮಾಡಕ್ಕೂ ಅನುಕೂಲ ಮಾಡಿಕೊಡ್ತೀರಿ.
ಸೇಲ್ ಮಾಡೋರಿಗೆ ಹಚ್ಕೊಟ್ಬಿಡ್ತೇವೆ ನಾ.
ಹಾಂ, ಸೇಲ್ ಮಾಡಕ್ಕೆ.
ನಾವು ಇದು ಸೇಲ್ ಮಾಡಕ್ಕೆ ಹಚ್ಕೊಡ್ತೇವೆ ನಾ, ನಾವೇನು ಸೇಲ್ ಮಾಡಕ್ಕೆ ಹೋಗೋದಿಲ್ಲ.
ಹಾಂ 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 ಹಾಂ
ಅಂದ್ರೆ ನಮಗೆ ಅವ್ರು ಕೊಡೋದೂ ಇಲ್ಲ. ಇಷ್ಟು ರೇಟಿಗೆ ಕಮ್ಮಿ ಆಗ್ತದೆ ಬಿಡಂತೆ ಅಂದ್ರೆ ಅವ್ರಿಗೆ ರುಚಿ ಆಯ್ತು ಬಿಟ್ಟಿರ್ತೈತನ.
ಹಾಂ, ಅಂದ್ರೆ ಲಾಭ ಆಕ್ಕೈತಿ ಅದು.
600 ಲಾಭ ಆಕೈತಂತೆ ಇದಾಗ್ಬಿಡ್ತೈತನ. 600 700 ರೂಪಾಯಿ ಕೊಡೋದನ್ನ ಇವ್ರಿಗೆ ಯಾಕೆ ನಾನು 500 400 ರೂಪಾಯಿಗೆ ಕೊಡಲಿ ಅಂತೇಳಿ ಅವ್ರು ಕೊಡೋದಿಲ್ಲ. ಒಂದು ಹುಂಜ ಬಂದ್ರೆ ನಾ ಜವಾರಿ ಹುಂಜ ನ್ಯಾಚುರಲ್ ಆಗಿ 5-6 ತಿಂಗಳು ಬಂದತ್ತಪ್ಪ ಅಂದ್ರೆ 1 kg 600 700 500 ಲಾಸ್ಟ್ನ ನ್ಯಾಚುರಲ್ ಆಗಿದ್ದು ಬರೋದು.
ಹಾಂ ಹಾಂ
ಎಷ್ಟೋ ಚಲೋ ಮಿಷನ್ ಅಂದ್ರೆ ಭಾಳ ಚಲೋ ಮಿಷನ್ ಅಂದ್ರೆ 2 kg ಬರ್ಬೇಕಂದ್ರೆ ಭಾಳನ.
ಹಾಂ ಹಾಂ
ಇದು ಕೋಳಿ ಮಾತ್ರ 1 kg 200, 1 kg 100, 1 kg 300 ಲಾಸ್ಟನ ಕೋಳಿ.
ಹಾಂ.
ಇದು DP cross ಹೆಂಗಂದ್ರೆ ನಾ ಅದು 2 kg 2.5 kg 3 kg ಬರ್ತೈತನ ಆದ್ರೆ ಹಾಂ ಅದು ಮತ್ತು 2.5 kg ಮಟ್ಟ ಬಂದ್ರೂ ಅದಕ್ಕೆ ಫುಡ್ ಹಾಕಿ ಮೇಯಿಸ್ಬೇಕಲ್ಲ.
ಆದ್ರೆ ಲಾಸ್ ಅಣ್ಣ ನಿಮಗೆ. ಹಾಂ, ಫುಡ್ ಹಾಕ್ಬೇಕಂದ್ರೆ ಅಮೌಂಟ್ ಗಿಮೌಂಟ್ ಅಂದ್ರೆ ಲಾಸ್ ಆಕೈತಿ.
ಹಾಂ ಫುಡ್ ಹಾಕಿ ಮೇಯಿಸ್ಬೇಕಣ್ಣ ಅದಕ್ಕೆ.
ಹಾಂ
ಇದಾದ್ರೆ ಹೆಂಗಾಗತ್ತನ, ನಾನು ಹಾಕಿದ್ದು ಏನೋ ಹಾಕಿದ್ರು ತಿಂದು ಬದುಕ್ತತನ, ಇದು ಹಾಕಿದ್ರು ತಿಂದು ಬದುಕ್ತತನ.
ಹಾಂ, ಏನು ಬೇಕಾದ್ರೆ ಹಾಕ್ಬೋದು ರೀ ನೀವು. ಹಾಂ,
ಆದ್ರೆ DP cross ಹೆಂಗೆ ಪೂರ ನಾನು ಬೈಲರ್ ಫುಡ್ ಹಾಕಿ ಮೇಯಿಸ್ಬೇಕು, ಲಾಸ್ ಆಗತನ.
ಅಂದ್ರೆ ಲಾಸ್ ಆಕೈತಿ ನಿಮಗೆ, ಮಾರಕ್ಕೆ
ಹೊಳ್ಳೆ ಹೊರಗಡೆ ಬಿಟ್ಟರು ಇದಾಗೋಲ್ಲ ಅದು, ಇದ್ರಂಗೆ ನ್ಯಾಚುರಲ್ ಬರೋಲ್ಲ.
ಹಾಂ
ಇದು ಹೊರಗಡೆ ಬೇಕಾದಂಗೆ ಬಿಟ್ಟು ಮೇಯ್ಸನ ನೀ. ಇದು ಹೊಳ್ಳೆ ನಾವು ಒಂದು ದಿವಸ ನಾ ಫುಡ್ ಹಾಕೇ ಇಲ್ಲಪ್ಪ ಅಂದ್ರೆ ಅಲ್ಲಿದು ನೆಲದಾಗಿನ ಕೆಬ್ರಿ ಆದ್ರೂ ತಿಂತತಿದ.
ಹಾಂ ಹಾಂ
ಆದ್ರೆ ಇದು ಆ ಥರ ಅಲ್ಲ, ಇದು ಆ ಥರ ಬರೋದಿಲ್ಲ.
ಹಾಂ ಹಾಂ
ಇದು ಹೆಂಗೆ ನಾ ಬೇಕಾದಲ್ಲ ಇದು ಹಾರ್ಯಾಡ್ತದ ಹೊಳ್ಳಿ ಯಾವುದೋ ಏನೋ ಬಂದ್ರೂ ಇದು ಅಲರ್ಟ್ ಆಗಿ ಇರೋದು ಇದಾಗೋಲ್ಲ.
ಹಾಂ
ಅದೇನಕೈತನ ಯಾವ್ದಾರ ಏನಾರ ಹಿಂಗೆ ಸಪ್ಪಳ ಗಿಪ್ಪಳ ಆದ್ರೆ ಏನಾರ ಆದ್ರೂ ಅದು ಒಂದು ಸೈಡ್ ಮೇಲ್ರ ಮೇಲೆ ಬಿದ್ದ ಕಾಸ ಸತ್ತೋಗ್ತೈತನ, ಸತ್ತೋಗೋ ಚಾನ್ಸ್ ಇರ್ತೈತೆ.
ಹಾಂ
ಇದು ಆ ಥರ ಅಲ್ಲ, ಬೇಕಾದಾರ ರಾತ್ರಿ ಹೊತ್ತು ಯಾರು ಬೇಕಾದಾರ ಬಂದ್ರೂ ಇದಕ್ಕೆ ಸೇಫ್ ಆಗಿರತ್ತನ.
ಹಾಂ, ಸೇಫ್ ಆಗಿರ್ತೈತಿ.
ಹೊಳ್ಳಿ ಭಾಳ ಸೌಂಡ್ ಬರ್ತೈತೆ, ಅಲರ್ಟ್ ಆಗೋ ಇದಾಗೋಲ್ಲ.
ಹಾಂ ಹಾಂ,
DP ಕ್ರಾಸ್ನಿಂಗ್ ಆಗೋದಿಲ್ಲ, ಒಂದಕ್ಕೊಂದು ಹೆದರಿ ಸಾಯೋದಿಲ್ಲ. ಇದು DP ಹೆದರಿ ಸಾಯ್ತೈತನ, ನಾಟಿ ಕೋಳಿ ಸಾಯೋದಿಲ್ಲ, ಸೇಫ್ ಆಗ್ತೈತನ.
DP ಹೆದರಿ ಸಾಯ್ತೈತಿ. ಆದ್ರೆ ಇದು ನಾಟಿ ಕೋಳಿ ಐತಲ್ಲ, ಆರಾಮಾಗಿ ಸೇಫ್ ಆಗಿ ಉಳ್ಕೊತೈತಿ.
ಹೊಳ್ಳಿ ಹಾರ್ಯಾಡ್ತೈತಿ ಅದ್ ಮೇಲೆ.
ಹಾಂ ಹಾಂ
ಒಂದೊಂದು ಕೋಳಿ ಏನಿರ್ತಾವ ಒಂದೊಂದು ಪೂರ ಮಕ್ಕದ ಮೇಲೆ ಹೋಗ್ತಾವನ ಹಾರ್ಯಾಡೆ ಹಾರ್ಯಾಡೆ.
ಹಾಂ
ಹಿಂಗಾಗಿ ಅದು ಜಾಸ್ತಿ ಈಗ ಮುಂಗ್ಲಿ ಇಂಗ್ಲಿನೂ ಭಾಳ ಕಮ್ಮಿ ಏನ ಬರೋದು ಇದಕ್ಕೆ.
ಹಾಂ ಹಾಂ
ಇದು ಜವಾರಿ ಕೋಳಿಗೆ ಆದ್ರೆ, ಆದ್ರೆ DP ಕ್ರಾಸಿಗೆ ಆದ್ರೆ ಅದೇನಿಲ್ಲ, ಸುಮ್ಮನೆ ಸುಮ್ಮನೆ ಆಗಿಬಿಡ್ತೈತನ ಅದು, ಒದರಾಡಕ್ಕೆ ಹೋಗೋದಿಲ್ಲ ಅದು.
ಹಾಂ ಹಾಂ ಹಾಂ,
ಇದು
ನಾಟಿ ಕೋಳಿ.
ನಾಟಿ ಕೋಳಿ ಆದ್ರನ ಇದು ಅದು ಯಾವುದು ಬಂದು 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 ಕೊಡಲ್ಲ. ಇದಕ್ಕೆ ಹಾವು ಬರೋದಿಲ್ಲ.
ಹಾಂ
ಹೊಳ್ಳೆ ಜಾಸ್ತಿ ದೊಡ್ಡದಾತಂದ್ರೆ ಬೆಕ್ಕಿಗೂ ಬರೋದಿಲ್ಲ ಇದಕ್ಕೆ.
ಹಾಂ
ಅದಕ್ಕಾದ್ರೆ ಎಲ್ಲ ಬರ್ತಾವನ ಅದಕ್ಕೆ, ಬೆಕ್ಕ ಹಾವು ಎಲ್ಲ ಬರ್ತಾವನ.
ಹಾಂ ಹಾಂ ಹಾಂ
ಇದು ಹೊಳ್ಳಿ ನಾಯಿಗೂ ಅಷ್ಟು ಜಲ್ದಿ ಸಿಗೋದಿಲ್ಲ, ಇದು ಹಾರಿ ಹೋಗ್ಬಿಡ್ತತನ ಇದು.
ಹಾಂ ಹಾಂ.
ಅಣ್ಣ, ಈ ಕರ್ನಾಟಕದಾಗ ಮೂಲೆ ಮೂಲೆಗೂ ಹಳ್ಳಿ ಹಳ್ಳಿಗೂ ಬೇಕಂದ್ರೆ ನೀವು ಹೆಂಗೆ ತಲುಪಿಸ್ತೀರಿ? ಅಂದ್ರೆ ಒಬ್ರಿಗೆ 50 ಬೇಕಾಗಿರ್ತವೆ, ಒಬ್ರಿಗೆ 100 ಬೇಕಾಗಿರ್ತವೆ, ಒಬ್ಬೊಬ್ರಿಗೆ 1000 ಬೇಕಾಗಿರ್ತವೆ. ಸೊ ನೀವು ಅವ್ರಿಗೆಲ್ಲ ಹೆಂಗೆ ತಲುಪಿಸ್ತೀರಿ ಅದನ್ನ ಸ್ವಲ್ಪ ಹೇಳ್ರಲ್ಲ.
1000 ಬೇಕಾದವರಿಗೆ ಏನು ಮಾಡ್ತಾನಂದ್ರೆ ಈಗ ಅವ್ರ ಬಾಡಿಗೆ ಅವ್ರಿಗೆ ದೊಡ್ಡದು ಇರ್ತೈತಲ್ಲ ರೀ, ಅವ್ರ ಬಾಡಿಗೆ ಅವ್ರಿಗೆ ವರ್ಕೌಟ್ ಆಗ್ತಿರ್ತೈತೆ ರೀ. ಈಗ 500 ಇದ್ದಾರಿಗೆ 1000 ಇದ್ದಾರಿಗೆ ಅವ್ರಿಗೆ ಕೊಡಕ್ಕೆ ಹೋಗ್ತಿರ್ತಾನಲ್ರಿ. ಈಗ 50-100 ಇದ್ದಾರಿಗೆ ಅಲ್ಲೇ ಕೊಟ್ಟು ಹೋಗ್ತಾನೆ ರೀ ಹೋಗ್ಬೇಕಾರೆ.
ಹ್ಞೂ
ಅದ ಏನ್ರ ಈಗ ನಾ ಈಗ ಅಲ್ಲಿ ಆ ರೂಟ್ ಹೊಂಟಿಲ್ಲ ನಾ ಅಂತಂತಂದ್ರೆ 50-100 ಇದ್ದಾರೆ ಅವರೇ ಬಂದು ಇಲ್ಲಿ ಬಂದು ತೊಗೊಂಡು ಹೋಗ್ತಾರೆ. ಕಾರ್ ಗಾಡಿ ಏನರ ಒಂದು ತೊಗೊಂಡು ಕಾಸು ಯಾವ್ದಾರ ಇದ್ರೊಳಗೆ ಬಂದು ಕಾಸು ತೊಗೊಂಡು ಹೋಗ್ತಾರೆ. ಈಗ 1000 500 ಬೇಕಂದ್ರೆ ನಾನು ಹೋಗಿ ಕೊಟ್ಟು ಬರ್ತೇನೆ ರೀ. ನಂದು ಈಗ ನಮ್ಮದು ವೆಹಿಕಲ್ ಐತ್ರಿ, ಅದ್ರೊಳಗೆ ಕಿಲೋಮೀಟ್ರ್ ಬಾಡಿಗೆ ಮೇಲೆ ಹೋಗಿ ಕೊಟ್ಟು ಬರ್ತೇನೆ ರೀ ನಾನು ಅವ್ರಿಗೆ.
ಹಾಂ ಹಾಂ, ಅವ್ರು ಬಾಡ್ಗೆ ಕೊಡ್ತಾರೆ ರೀ.
ಅವ್ರಿಗೆ ಬಾಡಿಗೆ ಹಾಂ
ಹಾಂ, ಅವ್ರು ಬಾಡ್ಗೆ ಕೊಡ್ತಾರೆ, ನೀವು ಹೋಗಿ ಅವ್ರಿಗೆ ತಲುಪಿಸ್ತೀರಿ.
ತಲುಪಿಸ್ತೇನೆ ರೀ.
ಹಾಂ ಹಾಂ ಹಾಂ. ಹಿಂಗೆ 500, 400, 200, 100 ಹಿಂಗೆ 100 200 ಇತ್ತಂದ್ರೆ ನೀವು ಸೇಲ್ ಇದ್ದಿದ್ದ ಏನಾರ 1000, 500, 1000 ಹಿಂಗೆ ಇರ್ತಾವಲ್ಲ, ಆ ಸೇಲ್ ಕೊಡಾಕೆ ಹೋಗುವಾಗ ದಾರಿ ಒಳಗೆ ಅವ್ರ ಊರು ಇತ್ತಂದ್ರೆ ಅಲ್ಲಿ ಕೊಟ್ಟು ಹೋಕ್ಕಿರಿ ಅವ್ರಿಗೆ.
ಹಾಂ ರೀ, ಹಾಂ ರೀ, ಕೊಟ್ಟು ಹೋಗ್ತೇನೆ ರೀ ಅವರಿಗೆ. ಅದ ಏನ್ರ ಈಗ ಅವ್ರಿಗೆ ಅಲ್ಲಿ ಇಲ್ಲಿಲ್ಲ ಅಂತಂತಂದ್ರೆ ಅವರೇ ಬಂದು ಕಾಸು ತೊಗೊಂಡು ಹೋಗ್ತಾರೆ ರೀ.
ಹಾಂ ಹಾಂ, ಅವರು ಬಂದು ತೊಗೊಂಡು ಹೋಕ್ಕಾರ. ಹಾಂ ಹಾಂ
ಇಷ್ಟು ದಿವ್ಸ ಹೆಂಗಿತ್ತು ಅಂತಂದ್ರೆ ನಾ ಫೋನ್ ಕಾಂಟ್ಯಾಕ್ಟ್ ಮೇಲೆ ಮಾಡ್ತಿದ್ದೆ ರೀ ಇದು. ಈಗ ಈಗ ಏನಾಗಿದೆ ಅದ್ರ ಸಂಬಂಧ ಈಗ ವಿಡಿಯೋ ಮಾಡ್ಸ್ಯಾರ, ಎಲ್ಲರಿಗೆ ಪಬ್ಲಿಕ್ ಆಗಲಿ ಅಂತೇಳಿ, ಪ್ರತಿಯೊಬ್ಬರಿಗೆ ಇದಾಗ್ತದೆ ಅಂತೇಳಿ ಪಬ್ಲಿಕ್ ಮಾಡಕ್ಕೆ ವಿಡಿಯೋ ಮಾಡ್ಸತ್ತನ ನಾನು ಈಗ ಇದು.
ಹಾಂ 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 ಹಾಂ. ಅಂದ್ರೆ ನಿಮ್ದು ಇಲ್ಲಿ ಧಾರವಾಡ, ಹುಬ್ಳಿ, ಧಾರವಾಡ ಒಳಗೆ ಜಾಸ್ತಿ ಸೇಲ್ ಆಗತೈತಿ ಮತ್ತು ಬೇರೆ ಬೇರೆ ಕಡೆನೂ ಸೇಲ್ ಆಗತೈತಿ.
ಹಾಂ ಹಾಂ ಹಾಂ, ನಾವು ಪೂರ ಕರ್ನಾಟಕ.
ಇನ್ನು ಕರ್ನಾಟಕ ತುಂಬ ಎಲ್ಲ ಸೇಲ್ ಆಗಲಿ ಅಂಥೇಳಿ ಈಗ ವಿಡಿಯೋ ಮಾಡಾಕತ್ತೀವಿ, ಎಲ್ಲರಿಗೂ ತಲುಪಲಿ ಅಂಥೇಳಿ.
ಹಾಂ ಹಾಂ
ಇವ್ರ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಅಲ್ಲಿ ಇದ್ರೊಳಗೆ ಹಾಕಿರ್ತೀನಿ ಸ್ಕ್ರೀನ್ ಒಳಗೆ, ಕಾಂಟ್ಯಾಕ್ಟ್ ಮಾಡಿರಿ.
ಹಾಂ
ನಿಮ್ಮ ಏನಾರ ಆರ್ಡ್ರ್ ಇತ್ತಂದ್ರೆ ಕಾಲ್ ಮಾಡಿ ಕೇಳ್ಕೊರಿ.
ಹಾಂ
ಹಂಗೇನ್ರ ನಿಮಗೆ ಇದ್ರೊಳಗೆ ತಿಳಿದಿಲ್ಲ ಅಂದ್ರೆ ಅಣ್ಣಾರಿಗೆ ನಂಬರ್ ಕೊಟ್ಟಿರ್ತೀನಿ, ಕೇಳಿ ಕೇಳಿ ತಿಳ್ಕೊರಿ, ತಿಳಿಸ್ತಾರೆ ಇನ್ನೊಮ್ಮೆ ಮತ್ತೆ ಬೇಕಾರಂದ್ರೆ ಅವ್ರು ನಿಮಗೆ.
ಹಾಂ. ಇದು ಮರಿ ನಾನು ಒಂದು ದಿವ್ಸದ ಮರಿ ಕೊಡ್ತೇನೆ ಅಣ್ಣ, ಒಂದು ತಿಂಗಳ ಮರಿ ಕೊಡ್ತಾನೆ, ಹೊಳ್ಳಿ 45 ದಿವ್ಸದ ಮರಿ ಕೊಡ್ತಾನೆ, ಹೊಳ್ಳಿ ಕೋಳಿನೂ ಕೊಡ್ತಾನೆ, ಹುಂಜಾನು ಕೊಡ್ತಾನೆ.
ಹಾಂ, ಒಂದು ದಿವ್ಸ. ಹಾಂ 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 ಹಾಂ.
ಒಂದು ತಿಂಗಳ ಮರಿ ಹೆಂಗಂದ್ರೆ 80 ರೂಪಾಯಿ ಬರ್ತದೆ ನಾ ರೇಟ್.
ಒಂದು ತಿಂಗಳು ಮರಿ.
ಒಂದು ತಿಂಗಳ ಮರಿ ಅಣ್ಣ.
ಹಾಂ
45 ದಿವ್ಸದ ಮರಿ ಒಂದು 100 ರೂಪಾಯಿಗೆ ಒಂದು ಮರಿ ಕೊಡ್ತಾನೆ ಅಣ್ಣ.
ಹಾಂ ಹಾಂ
ಇದು ನನ್ನ ಫೋನ್ ನಂಬರ್ ಹೇಳ್ತಾನೆ 9606891467 ನನ್ನ ಫೋನ್ ನಂಬರ್.
ಹಾಂ. ನಿಮಗೆ ಆರ್ಡ್ರ್ ಮಾಡೋದಿತ್ತಂದ್ರೆ ಕೋಳಿ ಅದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ, ಡಿಸ್ಕ್ರಿಪ್ಷನ್ನಾಗ ಕೊಟ್ಟಿರ್ತೀನಿ ಹಾಗೂ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಧನ್ಯವಾದಗಳು.